చలో, వెరీ గుడ్. సంగపన్న మైక్ తీసుకోను, మైక్ కరి మైక్ ఇది. నరేంద్ర మోడీ గారు తెలుసా? తెలుసా? తెలుగు వస్తుంది అందరికీ. అరే రామా, భారత్ మాతాకి, భారత్ మాతాకి. చాలా స్పీడ్ జోర్ అనాలి. భారత్ మాతాకి, భారత్ మాతాకి. Very good. ఈ అబ్బాయి పేరే పేరు ఏ class? Last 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 rowdy. ఏం పేరు? పేరు పేరు
ಏ- ಏನ್ ಹೆಸರು? ನಿನ್ನ ಹೆಸರೇನು?
ಹೆಸರು మల్లికార్జున్. అచ్చా, సరే కూర్చో కూర్చో కూర్చో. వాడు తొందర ఇంటికి పోదాన్ని చూస్తున్నాడు, బ్యాగ్ రెడీ పెట్టుకున్నాడు. మీకు అర్థమవుతుందా? అంత నవ్వుతున్నారు, అర్థమవుతుందా మీకు? చలో, మీరు పెద్దగా అయిన తర్వాత ఇప్పుడు మేడం తెలుసు కదా, ఎవరు మేడం? డిస్ట్రిక్ట్ కలెక్టర్ మేడం, అవునా కదా? మంచి ఆఫీసర్, జబర్దస్త్ ఆఫీసర్, అంతేనా కదా? Great officer. Madam లెక్క కలెక్టర్ అయితే వాళ్ళు చెల్లెతుడు సార్ చెప్పనా? సంకల్పన.
ಯಾರಿಗೆ ಜಿಲ್ಲಾಧಿಕಾರಿಗಳ ತರ ಆಗ್ಬೇಕು ಅಂತವರೆಲ್ಲ ಕೈ ಎತ್ತಬೇಕು.
ಯಾರಿ
ಮೇಡಮ್ ತರ ಯಾರಾಗ್ಬೇಕು ಎಲ್ಲರೂ ಕೈ ಎತ್ತರಿ ಅಂತ ಹೇಳ್ತಾ ಇದ್ದಾರೆ.
ಮೇಡ
ಎಲ್ಲ ಗಂಡ್ಮಕ್ಳು.
ಮೇಡಮ್ ತರ ಅಂದ್ರೆ ಡಿಸ್ಟ್ರಿಕ್ಟ್ ಕಲೆಕ್ಟರ್, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗ್ಬೇಕಂದ್ರೆ ನೀವು ಯಾರು ಇಲ್ಲ,
వెరీ గుడ్. చలో, ఇక్కడ ఇక్కడ ఎస్పీ గారు ఉన్నారు.
ಬಹಳ ಜನ ಇದ್ದಾರೆ.
ఇక్కడ ఎస్పీ గారు,
ಎಸ್ ಪಿ ಅವರಿದ್ದಾರೆ.
ఎస్ ఎస్పీ ఎస్ ఎవరు ఎస్పీ గారు ఇద్దరు పేరు?
ಯಾರ್ ಯಾರಿಗೆ ಯಾರು I P S ಆಗ್ಬೇಕಂತ ಕೈ ಎತ್ತರಿ.
ఐపీఎస్ ఐపీఎస్ ఎవరు ఇద్దరు చెప్పండి.
ಇಲ್ಲ, ಪೊಲೀಸ್ ಇಲಾಖೆ ಭಯ ಇದೆ ನಮ್ಮ ಹತ್ರ.
చలో, professor, lecturer, professor, lecturer.
professor Lecturer ಯಾರಿಗೆ ಆಗ್ಬೇಕಂಬುದಿದೆ ಕೈ ಎತ್ತಬೇಕು. ಪ್ರೊಫೆಸರು ಲೆಕ್ಚರರ್ಸು,
చలో, పొలిటీషియన్, పొలిటీషియన్ సార్లక నాలుక కాదు సార్లక ఎమ్మెల్యే.
ರಾಜಕಾರಣಿಗಳು, ರಾಜಕೀಯ ಯಾರಿಗೆ ರಾಜಕೀಯಕ್ಕೆ ಬರ್ಬೇಕಂಬೋರು ಕೈ ಎತ್ತಬೇಕಂತ.
అరే వా,
ಏನಮ್ಮ, ನಿಮ್ಗೆ ಯಾರಿಗೆ ರಾಜಕೀಯದಾಗ ಇಂಟ್ರೆಸ್ಟ್ ಇಲ್ವಾ?
చలో నిల్చో.
ನಿಮ್ಗೆ ಮೂವತ್ತ್ ಮೂರು ಪರ್ಸೆಂಟ್ ಕೊಡ್ತಾ ಇದ್ದಾರೆ ಈಗ ನರೇಂದ್ರ ಮೋದಿ ಅವರು. ತರ್ಟಿ ತ್ರೀ ಪರ್ಸೆಂಟ್ ఇస్తున్నారు కదಣ್ಣ,
ఏమవుతావు నువ్వు? నువ్వు ఏమవుతావు?
ಏನ್ ಆಗ್ಬೇಕು ಅನ್ಕೊಂಡಿದ್ದೆ?
ఎమ్మెల్యే. నీకే కాంపిటీషన్,
ನೆಕ್ಸ್ಟ್ ನಾ ನೆಕ್ಸ್ಟ್ ನಾನಾಗ ನೀನೇ.
నీకే కాంపిటీషన్ నెక్స్ట్. చెప్పండి, మీరు ఎవరు గారా? థర్టీ త్రీ పర్సెంట్ ఇస్తున్నారు మీకు.
ನರೇಂದ್ರ ಮೋದಿ ಅವರು ಮಹಿಳೆಯರಿಗಾಗಿ ವಿಧಾನಸಭೆಯಲ್ಲಿ ಮತ್ತು ಪಾರ್ಲಿಮೆಂಟ್ ಅಲ್ಲಿ ಮೂವತ್ತ್ ಮೂರು ಪರ್ಸೆಂಟ್ ಈಗ ಕ್ಯಾಬಿನೆಟ್ ಅನುಮೋದನೆಗೊಂಡು ಮತ್ತು ಪಾರ್ಲಿಮೆಂಟ್ ಅನುಮೋದನೆಗೊಂಡದ, ನೀವು ಆಗಂಗಿಲ್ಲ ಅನ್ನತ್ತ ಕೇಳ್ತಾ ಇದ್ದಾರೆ ಮಂತ್ರಿಗಳು. ನಿಮ್ಗೋಸ್ಕರ ಮೂವತ್ತ್ ಮೂರು ಪರ್ಸೆಂಟ್ ಕೊಟ್ಟಿದ್ದಾರಲ್ಲ ನರೇಂದ್ರ ಮೋದಿ ಅವರು.
ఎవరు చెప్పండి, ఇప్పుడు చెప్పండి. పొలిటీషియన్స్.
ಯಾರು ರಾಜಕಾರಣಿಗಳಾಗದಿದ್ರೆ ಕೈ ಎತ್ತಬೇಕು. ಮೂವತ್ತ್ ಮೂರು ಪರ್ಸೆಂಟ್ ಬಂದ್ಮೇಲೆ ನೀವೆಲ್ಲರೂ ಬರ್ಲೇಬೇಕಮ್ಮ ಈಗ. Very good.
Very good.
చలో టూ. ఇంకా చలో, ఇంకా పొలిటీషియన్స్ ఎవరు? Fifty fifty. చలో, ఈ స్కూల్లో మీకున్న ప్రాబ్లమ్స్ ఏంటి?
ನಿಮ್ ಶಾಲೆಯಲ್ಲಿ ಏನ್ ಸಮಸ್ಯೆ ಇದೆ ಅಂತ ಕೇಳ್ತೇವೆ.
ఓపెన్గా చెప్పాలి.
ಹೇಳಿ, ಕೈ ಎತ್ತಿ ಮಾತಾಡಿ. ಯಾರಿಗಾದ್ರೂ ಹೇಳೋದಿದ್ರೆ ಕೈ ಎತ್ತಿ ಮಾತಾಡಿ.
మీరు కలెక్టర్ కలెక్టర్ కావాలంటే, ఐపీఎస్ కావాలంటే ఏం చేయాలి మేము?
ಮಕ್ಕಳಷ್ಟೇ, ಸಾರ್ವಜನಿಕರಲ್ಲ, ಮಕ್ಕಳಷ್ಟೇ. ಇದು ಅನಿಲ್ ಕೊಡಲಿ, ಮೈಕ್ ಕೊಡು.
ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ರೀ.
Drinking water, okay, one. ఇంకా నెక్స్ట్ అంటే వాటర్ ఏం లేవు, డ్రింకింగ్ వాటర్
ನೀರಂದ್ರೆ ಆರ್ ಓ ಪ್ಲಾಂಟ್. ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರಿ.
ఇష్యూ ఏంటంటే
ಆರ್ ಓ ಪ್ಲಾಂಟ್ ಬೇಕಾ, ಬೋರ್ವೆಲ್ ಬೇಕಾ, ಏನ್ ಬೇಕು? ಒಂದ್ ನಿಮಿಷ ಸುಮ್ಮನೆ ಇರಮ್ಮ. ಯಾರೋ ಮಾತಾಡುವಾಗ ಸ್ವಲ್ಪ ಕೇಳ್ಬೇಕು. ನಿಮ್ದೆಲ್ಲ ಸಮಸ್ಯೆ ಅವ್ರು ಹೇಳ್ತಾ ಇದ್ದಾರೆ, ಸ್ವಲ್ಪ ಕೇಳಿ. ಅಣ್ಣ, ಕುಡಿಯೋ ನೀರಿನ ಸಮಸ್ಯೆ ಅಂದ್ರೆ ನಿನ್ಗೆ ಆರ್ ಓ ಪ್ಲಾಂಟ್ ಬೇಕಾ, ಬೋರ್ವೆಲ್ ಬೇಕಾ, ಏನ್ ಸಮಸ್ಯೆ ಅಂತ ಕೇಳ್ತಾ ಇದ್ದಾರೆ.
ಕುಡಿಯೋ ನೀರಿನ ಫಿಲ್ಟರ್ ನೀರು.
ಕೇಳ್ತೀನಿ. ಈ need R O plant, R O plant, R O plant, R O plant.
ఓ బెదిరి బెదిరిస్తున్నాడు R O plant, okay. Next
ಬೇರೆ ಏನ್ ಪ್ರಾಬ್ಲಮ್ ಮತ್ತೆ? ಇದು ಬಿಟ್ಟು ಬೇರೆ ಏನು ಸಮಸ್ಯೆ ಇದೆ? ಹೌದಾ? ಈಗ ಅಣ್ಣ, ನಾ K K R D B budget ಉಂಟದ M L A already myself sanction sanction అయింది బీడిపి.
hello, ఇప్పుడే శాంక్షన్. చెప్పండి చెప్పండి చెప్పండి.
ಈಗ ಆ ಹುಡುಗನ ಹೆಸರು ಅನಿಲ್.
One second please.
ಒಂದ್ ನಿಮಿಷ ಇಲ್ಲೋಡಮ್ಮ, ಒಂದು ನಿಮಿಷಮ್ಮ.
Bharat మాతాకి.
ಕೇಂದ್ರದಿಂದ ನರೇಂದ್ರ ಮೋದಿ, ಒಂದ್ ನಿಮಿಷ, ಕೇಂದ್ರದಾಗ ನರೇಂದ್ರ ಮೋದಿ ಅವರು ಹೇಳಿರ್ತಕ್ಕಂಥ ಪ್ರಯತ್ನ ಡೆಲ್ಲಿಲಿಂದ ಸಂಜಯ್ ಬಂಡಿ ಅವರು ಕೇಂದ್ರದ ಮಂತ್ರಿಗಳು, ಇವರು ಇವತ್ತು ನಿಮ್ ಸಮಸ್ಯೆ ಕೇಳಕ್ ಬಂದಾರ. ಬಹಳ ಶಿಸ್ತಿನಿಂದ ನಿಮ್ ಸಮಸ್ಯೆಗಳನ್ನ ಹೇಳ್ಬೇಕು. ಆ ಹುಡುಗ ಯಾರೋ ಆರ್ ಪ್ಲಾಂಟ್ ಕೇಳಿದ್ದಲ್ಲಣ್ಣ, ನಮ್ಮ ಮಲ್ಲಿಕಾರ್ಜುನ, ನನ್ನ K K R D B ಅನುದಾನದಾಗ ಸ್ಯಾಂಕ್ಷನ್ ಆಗ್ಯದ, ಇನ್ನೊಂದು ಹದಿನೈದು ಇಲ್ಲ ತಿಂಗಳದಾಗ ನಿಮ್ಗೆ ಆರ್ ಪ್ಲಾಂಟ್ ಬಂದು ಕೊಡಿಸ್ತೀನಿ.
ಸರ್, ಟೀಚರ್ಸ್ ಪ್ರಾಬ್ಲಮ್ ರೀ.
పేరు చెప్పు.
ಇಂಗ್ಲಿಷ್ ಟೀಚರ್ ಅವ್ರು ಯಾರು ಇಲ್ಲ ರೀ. Teachers problem. English, science, Hindi ರೀ.
English
science, Hindi ರೀ.
Science and Hindi teacher,
Hindi teacher లేరా?
ಇಲ್ಲ.
guest teacher ఉండరా?
లేరా?
లేదు ಸರ್.
పర్మనెంట్ లేరు.
నీకు తెలుగు వస్తుంది కదా, లేరా?
లేదు సార్.
వస్తలేరా? ఎప్పటి నుంచి గెస్ట్ టీచర్ వచ్చిందా?
ಗೆಸ್ಟ್ ಟೀಚರ್ ಹಾಂ ಸರ್.
పర్మనెంట్ టీచర్ లేరు.
లేదు సార్.
ఇంకా ఇంకేమున్నాయి సార్? ఇంకా ప్రాబ్లమ్స్ ఏమున్నాయి? టీచర్లు బాగా కొడుతున్నా? ఇంకే ప్రాబ్లమ్స్ ఇంకేమున్నాయి?
Sir, English, Hindi.
Teachers ఇంకా
ಟೀಚರ್ಸ್ ಬಿಟ್ಟು ಬೇರೆ ಏನಾರ ಇದ್ರೆ ಹೇಳಿ.
ಏನು లేదు.
ಏನಿಲ್ವಾ? ಆಯ್ತು.
చెప్పు. మిడ్ డే మీల్స్ లంచ్ వస్తుంది అందరికి?
ಮಧ್ಯಾಹ್ನದ ಊಟದ್ದು ಏನಾದ್ರೂ ಸಮಸ್ಯೆ ಇದೆಯಾ ಅಂತ ಕೇಳ್ತಾ ಇದ್ದಾರೆ.
వస్తున్నాయా? ఆ?
ಏನ್ ಕೇಳ್ಬೇಕಮ್ಮ?
లేదా?
ಪ್ರಾಬ್ಲಮ್ ಏನಿಲ್ಲ.
ప్రాబ్లం లేదా? ఎగ్స్ వస్తున్నాయి? ఎగ్స్ ఎన్ని వస్తాయి?
ತತ್ತಿ ಎಷ್ಟು ಬರುತ್ತೆ? ಎರಡ ಒಂದ?
ఎగ్స్
ಒಂದ್ ತತ್ತಿ.
డైలీ డైలీ ఫుడ్ బాగుందా? ఫుడ్ బాగుందా? ఎవరు ఇస్తున్నారు ఫుడ్? ఎవరు ఇస్తున్నారు?
ಸರ್ಕಾರ.
Cooker cooker
అచ్చా, గ్యాస్ స్టవ్ ఉందా? గ్యాస్ స్టవ్ ఉందా?
Sir
Kitchen gas stove, gas stove. Okay okay.
ಹೇಳಮ್ಮ,
ನಮ್ ಶಾಲೆಯಲ್ಲಿ ರೂಮ್ಗಳೆಲ್ಲ ಸೋರ್ತವ್ರಿ, ಹೊಸದಾಗಿ ಕಟ್ಟಿ ಕೊಡ್ಬೇಕಂತ ಕೇಳ್ಕೊಳ್ತೀವ್ರಿ.
ಎಷ್ಟು ಎಷ್ಟು ರೂಮ್ಗಳು? ಆಮೇಲೆ ಆಯ್ತಾಯ್ತು, ಒಂದ್ ನಿಮಿಷ ಇರ. ಅಕ್ಷರ ಆವಿಷ್ಕಾರದಾಗ ಮೊದಲನೇ ವರ್ಷದಾಗ ಒಂದ್ ನಿಮಿಷ ಇರ ಅಮ್ಮ, ಒಂದ್
ನಾಲ್ಕು ರೂಮ್ಸ್
అచ్చా అచ్చా,
ನಿಮಿಷ. ಅಕ್ಷರ ಆವಿಷ್ಕಾರದಾಗ ನಮ್ಮಲ್ಲಿ ಎಷ್ಟು?
ನಾಲ್ಕು ರೂಮ್ ಸೋರ್ತವ್ರಿ ಅವು.
ಒಂದ್ ನಿಮಿಷ ಇರ, ಒಂದ್ ನಿಮಿಷ. ನಿನ್ ನಿನ್ನ ಆನ್ಸರ್ ಇಲ್ಲೇ ಕೊಡಿಸ್ತೀನಿ. ಅದಕ್ಕೆ ಅಕ್ಷರ ಆವಿಷ್ಕಾರದಾಗ ಫಸ್ಟ್ ಇದ್ರಾಗ ಬಂದದ, ಸೆಕೆಂಡ್ ಇದ್ರಾಗ ಬಂದದ ಬಳಿಚಕ್ರ ನೋಡ್ಬೇಕು. ಬಳಿಚಕ್ರ sir, they are asking four rooms already.
four rooms.
K K R D bill ಹೇಳಿ madam. Okay
Madam
madam, H R okay. Room room ರೂಮ್ದು ಏನೋ ರಿಪೇರಿ ನಡೀತಾ ಇದೆ, ಹೊಸ ಸ್ಯಾಂಕ್ಷನ್ ಆಗಿದೆ. ಓಕೆ, ಎಷ್ಟು ದಿನದಾಗ ಮುಗಿಸ್ತೀರಿ ಅಂತ ಕೇಳ್ತಾ ಇದ್ದಾರೆ ಸರ್.
జల్దీ కంప్లీట్ కర్నా, జల్దీ జల్దీ కర్నా है, తొందర కంప్లీట్ చెప్పండి, తొందర కంప్లీట్.
ಓಕೆ, ಆದಷ್ಟು ಬೇಗ ಮಾಡಿಸ್ಬೇಕು. ಆ ಏಜೆನ್ಸಿದವ್ರು ಯಾರಿದ್ದಾರೆ ನಾನೇ ಮಾತಾಡಿ ಹೇಳ್ತೀನಿ, ನಾನೇ ಮಾತಾಡಿ.
నేను మళ్ళీ మార్చిలో వస్తాను చెప్పు.
ಎಸ್ ಎಸ್ ಸರ್ ಅವರು ಮಾರ್ಚ್ ಅಲ್ಲಿ ಬರ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಮಗು ಏನೋ ರೂಮ್ ಕೇಳಿದೆ, ಅಕ್ಷರ ಆವಿಷ್ಕಾರ ಅಂತ ತಿಳ್ಕೊಂಡು ಒಂದು ಹೊಸ ಸ್ಕೀಮ್ ಬಂದಿದೆ. ಅನ್ನ ಅಕ್ಷರ ಆವಿಷ್ಕಾರ ಅಂತ ఒక కొత్త స్కీమ్ కేకేఆర్డిబిలో వచ్చింది. Every year will take fifty schools. In my constituency I have two hundred fifty schools. First year we took fifty schools. Infrastructure, building, repairs or new infrastructure, whatever it may be. Every year will take fifty schools means in five years will almost will complete. Yes, total of budget um, already near by seventy to eighty crores yearly will uh, allocate from K K R D B. ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಮೊದಲನೇ ವರ್ಷ ಅಥವಾ ಎರಡನೇ ವರ್ಷದಾಗ ಅಕ್ಷರ ಆವಿಷ್ಕಾರ. ನೀವ್ಯಾರು? ನೀವ್ಯಾರು?
ಓಕೆ, ಮೊದಲನೇ ವರ್ಷದಾಗ ಆಗಿ- ಆಗಿರ್ಬೇಕು, ಇಲ್ಲ ಎರಡನೇ ವರ್ಷದಾಗ ಆಗಿರ್ಬೇಕು. ಅವು ಯಾವ ವರ್ಷದಾಗ ಆಯ್ಕೆ ಆಗ್ಯದ ಇವತ್ತು ಸಂಜೆ ತನ ನೋಡಿ, ನಾಳೆ ನಿಮ್ಮ ಎಚ್ ಎಮ್ಗೆ ನಾನೇ ಫೋನ್ ಮಾಡಿ ಹೇಳ್ತೀನಿ. ಆಯ್ತಮ್ಮ?
Thank you sir. ನಂದು ಇನ್ನೂ ಒಂದು ಮನವಿ ಇದೆ.
ಹೇಳಮ್ಮ, ಹೇಳಮ್ಮ.
ನಮ್ಮ ಸಾಂಸ್ಕೃತಿಕ ವೇದಿಕೆ ಸ್ವಲ್ಪ ದೊಡ್ಡದು ಮಾಡಿ ಕೊಡ್ಬೇಕು.
ಓಕೆ, ಕಲ್ಚರಲ್ ಸ್ಟೇಜ್ ఉంది, they have to expand.
Stage. Okay.
Okay, ಆಮೇಲೆ ಇಲ್ಲಿ ಯಾರು ನಿಮ್ B A D D P ಯಾರಿದ್ದಾರೆ ಅಥವಾ ಎಚ್ ಎಂ ಅವರು ಸ್ವಲ್ಪ ಅದನ್ನ ಒಂದಿಷ್ಟು ಎಸ್ಟಿಮೇಟ್ ಮಾಡಿಸ್ಲಿಕ್ಕೆ ಹೇಳಿ, ಮಾಡಿಸ್ಕೊಡಿ. ನಮ್ಮ ಕೆ ಕೆ ಆರ್ ಡಿ ಕೊಡ್ಬೋದು, ಎಮ್ ಎಲ್ ಎ ಬಜೆಟ್ ಕೊಡ್ಬೋದು, ಮಾಡ್ಕೊಡಿ. ಡಿ ಪಿ ಜೊತೆ ಇಲ್ಲ ಅಲ್ಲ ಕೇಳಿ ಅಮ್ಮ. ಈಗ ಏನೋ ನಿಮ್ದು ಮಂಟಪ ಏನೋ ಹೇಳಿದ್ರಲ್ಲ, ನಾಳೆಗೆ ಎಸ್ಟಿಮೇಟ್ ಮಾಡಿಸ್ತೀವಿ. ನಮ್ಮ K K R D B taluk panchayat, ಜಿಲ್ಲಾ ಪಂಚಾಯತಿದಾಗೂ ಮಾಡ್ಬೋದು, ನಾವು ಎಂ ಎಲ್ ಎ ಬಜೆಟ್ದಾಗೂ ಮಾಡ್ಬೋದು. ಇನ್ನ ಒಂದ್ಸಲ ಮಂತ್ರಿಗಳ ಜೊತೆ ಬರೋದ್ರೊಳಗೆ ಅದು ಮಾಡಿಸ್ಕೊಡಿ.
Thank you sir.
Claps, claps. Chalo.
ಹೇಳಮ್ಮ, ಮೊದಲು ಹೆಣ್ಮಕ್ಳು ಮಾತಾಡಿ. ಹೇಳಮ್ಮ, ಮೈಕ್ ಕೊಡು.
ಸರ್ ರೀ, ನಮ್ಮ ಶಾಲೆಯಲ್ಲಿ ಕಂಪ್ಯೂಟರ್ ವ್ಯವಸ್ಥೆ ಆಗಿಲ್ಲ ರೀ.
Okay.
ಒಂದ್ ಹತ್ತಿರ್ಬೋದ್ರಿ ಅಷ್ಟೇ ರೀ.
ಎಷ್ಟು ಬೇಕಾಗುತ್ತೆ? ಎಷ್ಟು ಇನ್ನೂ ಎಷ್ಟು ಬೇಕಾಗುತ್ತೆ ಅಲ್ಲಿ? ಓಕೆ, ಇಲ್ಲ, ನಾವು ಯಾವಾಗಲೂ ನಮ್ಮ ತಂದೆಯವ್ರ ಶಾಸಕರಿರುವಾಗ ವಿತ್ ಬಿಲ್ಡಿಂಗೇ ಕೊಟ್ಟಿವಿ, ಇವಾಗೂ ಅದನ್ನೇ ಕೊಡ್ತೀವಿ. Almost given sixteen lakhs or eighteen lakhs ಒಂದು ಆ, ಇದೇನೋ ಕೊಟ್ಟಿವಿ, ಲ್ಯಾಬ್ ಲ್ಯಾಬ್ ಕೊಟ್ಟಿವಿ. ಒಂದು ಆ ಮಗು ಕೇಳಿದ್ದು ನಾಲ್ಕು ಬಿಲ್ಡಿಂಗು, ಎರಡನೇದ್ದು ಒಂದು ಸಾಂಸ್ಕೃತಿಕ ಭವನ, ಮೂರನೇದ್ದು ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ ಬರಿಬೇಕು, ಅದನ್ನು ಚೇಂಜ್ ಮಾಡಕ್ ಕೊಡೋದು. Next time next time
Bas complete. Chal next.
Sir ನಾನು ಸರ್ ಇನ್ನೊಂದ್ರಿ,
next time లోపల ఇవన్నీ చేపిస్తాం. ಹೇಳ.
ದೈಹಿಕ ಶಿಕ್ಷಣ ಟೀಚರ್ ಇಲ್ಲ ರೀ.
ఓకే, ఇక ಒಂದು తమరు ಹೇಳ್ತೀನಿ అదేమైందన్నా మా దగ్గర కొంచెం staff entire Kalyana Karnataka seven district we have the staff problem.
Beat.
Major issues of this only we are getting last stage Yadgir thirty thirty years last stage. So last time education minister has visited to Yadgir. They told that in Kalyana Karnataka seven region in district ఉంది. ఈ డిస్ట్రిక్ట్ లో ఒక ఫైవ్ థౌసండ్ టీచర్స్ న will take ಅಂತ చెప్పారు. Hope maybe this academic year they will fulfill, I think. Until that government and K K R D B has given for the guest teachers. But people are, students are expecting that uh, permanent teacher. Hope uh, this this, this academic year will complete. Will complete. ಅದೇನಾಗಿದೆ ಅಮ್ಮ ಈಗ ಅಂದ್ರೆ, ಶಿಕ್ಷಣಕ್ಕೆ ನಾವು ಗೆಸ್ಟ್ ಟೀಚರ್ ಅನ್ನ ಎಲ್ಲಾ ಕಡೆ ಶಾಲೆಗೆ ಹೆಚ್ಚುವರಿ ಕೊಟ್ಟಿದ್ದಾಗಿದೆ. ಈಗ ನಿಮ್ಗೆಲ್ಲರಿಗೆ ಮಕ್ಕಳಿಗೆ ಏನಾಗಿದೆ ಅಂತಂದ್ರೆ ಪರ್ಮನೆಂಟ್ ಟೀಚರ್ಸ್ ಬೇಕು ಎಂಬ ಭಾವನೆ ಎಲ್ಲರಲ್ಲಿದೆ. ಅದು ಒಳ್ಳೆ ಭಾವನೆ. ಯಾಕಂದ್ರೆ ನಮ್ಮ ಶಿಕ್ಷಣ ಗುಣಮಟ್ಟ ಹೆಚ್ಚಾಗಬೇಕಾಗಿತ್ತಂದ್ರೆ ಪರ್ಮನೆಂಟ್ ಟೀಚರ್ಸ್ ಇರಬೇಕು. ಈ ವರ್ಷ ಹೆಚ್ಚು ಕಡಿಮೆ ಮಾರ್ಚ್ ಏಪ್ರಿಲ್ ಒಳಗೆ ಐದು ಸಾವಿರ ಶಿಕ್ಷಕರು ಬಂದ್ರೆ ಇದೆಲ್ಲ ನಿವಾರಣೆ ಆಗ್ತದಂಬ ವಿಶ್ವಾಸದಲ್ಲಿ ಇದ್ವಿ. ನೋಡೋಣ, ನಾನು ಕಾಯಕತ್ತೀನಿ, ಸರ್ಕಾರ ಬೇಗ ಮಾಡ್ತಾರೆ. ನಿಮ್ಮ ಹೆಸರೇನಮ್ಮ?
Thank you. Manjula ರೀ.
Very good.
నెక్స్ట్ అచ్చా పొలిటీషియన్ ఎమ్మెల్యే టికెట్ అడుగుతారు.
ನಮಸ್ತೆ ಸರ್, ಗುಡ್ ಈವ್ನಿಂಗ್ ಸರ್. ನಮ್ಮ ಒಂದು ಈ ಶಾಲೆಯಲ್ಲಿ S S L C centre ಇರ್ತದೆ ಸರ್. ಎಕ್ಸಾಮ್ದು ಸೆಂಟರ್ ಇದ್ದಾಗ ರೂಮ್ ಕೊಠಡಿಗಳ ಕೊರತೆ ಆದ್ರಿ ಇಲ್ಲಿ ಮೇಲ್ಗಡೆನೂ ಇನ್ನೂ ಒಂದು ಎರಡು ಆದರೆ ಸ್ವಲ್ಪ ಸೆಂಟರ್ ಇಲ್ಲೇ ಇರ್ತಾರಂತ ಆದ್ರಿ.
S L C center is here. They need one or two rooms. Definitely. ಈಗ ನೋಡಿ ಅಮ್ಮ, ಒಂದ್ ಹೇಳ್ತೀನಿ ಒಂದ್ ಹೇಳ್ತೀನಿ ಕೇಳಿ ಎಚ್ ಎಂ ಅವರು. ನಾವು ಕೇಂದ್ರ ಸಚಿವರು, ಜಿಲ್ಲಾಧಿಕಾರಿಗಳು, ನಾವು ಇಲ್ಲಿ ಬಂದಾಗ ನೀವು ಬಂದು ಕೇಳೋದಲ್ಲ. ನೀವು ಏನಾದ್ರೂ ಇತ್ತು ಅಂದ್ರೆ, ಯಾಕಂದ್ರೆ ಅಕ್ಷರ ಆವಿಷ್ಕಾರ ಅಂತ ತಿಳ್ಕೊಂಡು ಬಹಳ ದೊಡ್ಡ ಪ್ರಮಾಣದಾಗ ನಾವು ಒಂದ್ ಸ್ವಲ್ಪ ಕೆಲಸ ಮಾಡ್ತಾ ಇದ್ದೀವಿ, ಆಯ್ತಾ? ಈಗ ನಿಮ್ಮಲ್ಲಿ ಎಸ್ ಎಲ್ ಸಿ ಸೆಂಟರ್ ಇದೆ, ಸಿ ಸಿ ಕ್ಯಾಮೆರಾ ಇದ್ದಿದ್ದಿಲ್ಲ ಅಂದ್ರೂ ಸಿ ಸಿ ಕ್ಯಾಮೆರಾ ಹಾಕಿ ಕೊಡ್ತೀವಿ. ಯಾಕಂದ್ರೆ ಮಾಧವಾರದಾಗ ಸಿ ಸಿ ಕ್ಯಾಮೆರಾ ಇಲ್ಲ ಅಂದ್ರೆ ಮೇಡಮ್, ఒక సెంటర్ లో సీసీ కెమెరా లేదంటే సెంటరే క్యాన్సిల్ చేశారు. మళ్ళీ మేమే అలొకేట్ చేసి సీసీ కెమెరా ఇచ్చాం. ಆ ತರದ್ ಏನಾದ್ರು ಇತ್ತು ಅಂದ್ರೆ ಸಿ ಸಿ ಕ್ಯಾಮ್ರಾನು ಮಾಡಿಸ್ಕೊಡ್ತೀವಿ. ಮುಂದೆ ನಿಮ್ಮ ಎಕ್ಸಾಮ್ ಬಟ್ಟಿಗೆ ಎರಡು ರೂಮ್ನು ವ್ಯವಸ್ಥೆ ಮಾಡಿಸ್ಕೊಡ್ತೀವಿ, ಆಯ್ತಣ್ಣ?
చలో వీళ్ళందరూ పేరెంట్స్, వీళ్ళందరూ పేరెంట్స్. చలో మైక్ అక్కడ ఇవ్వండి, పబ్లిక్ మైక్ అక్కడ.
ಧನ್ಯವಾದಗಳು.
ಸಾರ್ವಜನಿಕರಿಗೆ ಯಾರಿಗಾದ್ರು ಅಲ್ಲೇ ಅಲ್ಲೇ
దీనిలో తెలుగు వస్తుంది ఎవరికైనా?
Some peoples ಇಲ್ಲ.
అడగండి సార్, తెలుగు వస్తుంది ఎవరికైనా? వాళ్ళ ప్రాబ్లమ్స్ ఏమైనా అడిగాను.
ಯಾರಾದ್ರೂ ಸಾರ್ವಜನಿಕರು ಅಥವಾ ಯುವಕರು ಏನಾದ್ರೂ ಇದ್ರೆ ಒಬ್ರು ಯಾರಾದ್ರೂ ಮಾತಾಡಿ ಹೇಳಿ, ಮಾತಾಡಿ ಹೇಳಿ.
బలిచక్రలో
ನಮಸ್ತೆ ಸರ್. ಸರ್, ನಮ್ಮ ಹೆಸರು ಬೆಂಜಮಿನ್ ಅಂತೇಳಿ, ಬಳಿಚಕ್ರ ಗ್ರಾಮ ಪಂಚಾಯತ್ ಸದಸ್ಯರು.
మీకు తెలుగు వచ్చింది, తెలుగు మాట్లాడచ్చు సార్, తెలుగు వచ్చు. ಹ್ಮ್.
ಏನಿಲ್ಲ ಸರ್, ಸ್ವಲ್ಪ ಬಹಳ ಓಲ್ಡ್ ಅದಾವ ಸರ್ ಬಿಲ್ಡಿಂಗು.
బిల్డింగ్ వద్దు, ఇక బయట విషయం చెప్పండి.
ಈಗ
స్కూల్ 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 ప్రాబ్లం బయట
ಶಿಕ್ಷಣದ್ದು ಸ್ಟಾಫು ಮತ್ತೆ ಬಿಲ್ಡಿಂಗು, ಕುಡಿಯೋ ನೀರು ಬಗ್ಗೆ ಮಕ್ಕಳು ಹೇಳಿದ್ದಾರೆ, ಅದನ್ನೆಲ್ಲದನ್ನು ನಾವು ಮಾಡ್ತೀವಿ. ಇದರಿಂದ ಬಿಟ್ಟು ಬೇರೆ ಇನ್ನೂ ಏನಾನಿದ್ರೆ ಮಂತ್ರಿಗಳು, ನಾವು ಜಿಲ್ಲಾಧಿಕಾರಿಗಳು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ఒకటి చిన్న విషయం, నేను రావడానికి కారణం ఏంటంటే చెప్పండి మీరు కూడా, కంట్రీ మొత్తము ఆస్పిరేషన్ డిస్ట్రిక్ట్స్ సంపూర్ణత అభియాన్లో వన్ ట్వెల్వ్ డిస్ట్రిక్ట్స్ మనం సెలెక్ట్ చేసినాం. దాని తర్వాత ఇప్పుడు five hundred blocks five hundred బ్లాక్స్లో ఇవాళ బలిచక్ర కూడా ఒక బ్లాక్. ఈ బ్లాక్స్ అన్ని ఏంటంటే ఎక్కడైతే కంప్లీట్ వెనుకబడి ఉన్నాయో వాటిని మనం డెవలప్ చేయాలి. ఇప్పుడు ఫైవ్ పారామీటర్స్ సిక్స్ పారామీటర్స్ చెప్పింది, దాని ప్రకారం చేస్తాం అన్నట్టు. కాబట్టి బలిచక్రలో ఈ స్కూల్స్ ఇష్యూస్ కాకుండా బయట ఇష్యూస్ ఏమున్నాయి?
ಮಂತ್ರಿಗಳು ಹೇಳ್ತಕ್ಕಂಥದ್ದು ಇಡೀ ದೇಶದಾಗ ನೂರ ಹನ್ನೆರಡು ಜಿಲ್ಲೆಗಳನ್ನ ಆಸ್ಪಿರೇಷನ್ ಅತಿ ಹಿಂದುಳಿದಿರ್ತಕ್ಕ ಅತಿ ಹಿಂದುಳಿದಿರ್ತಕ್ಕಂಥ ಅತಿ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ ಅಂತ ಆಯ್ಕೆ ಮಾಡಿದ್ದು. ಅದರಲ್ಲಿ ಯಾದಗಿರಿ ಇದೆ. ಅದರಲ್ಲಿ ಬ್ಲಾಕ್ ಗಳನ್ನ ಆಯ್ಕೆ ಮಾಡ್ಕೊಂತಾರ. ಆ ಬ್ಲಾಕ್ ಐನೂರ ಹನ್ನೆರಡು ಬ್ಲಾಕ್ನಾಗ ಬಳಿಚಕ್ರನು ತಗೊಂಡಿದ್ದೀವಿ. ಶಾಲೆಗೆ ಬಿಟ್ಟು ಊರಲ್ಲಿ ಏನಾದ್ರೂ ಇತ್ತು ಅಂದ್ರೆ ಅದನ್ನು ಹೇಳು ಅಂತ ಹೇಳ್ತಾ ಇದ್ವಿ.
ನಮ್ಮ ಸ್ಕೂಲ್ ನಮ್ಮ ಊರಲ್ಲಿ ಒಂದು ಗ್ರೌಂಡ್ ಇಲ್ಲ ಸರ್. ಸಾರ್ವಜನಿಕವಾಗಿ ಸ್ಕೂಲ್ ಮಕ್ಕಳು ಆಡ್ಲಕ್ಕ ಗ್ರೌಂಡ್ ಇಲ್ಲ ಸರ್. ಒಂದು ಇನ್ನೊಂದು ಏನಂತಂದ್ರೆ ನೀರಿನ ತೊಂದರೆ ಬಹಳ ಸರ್. ಕೆಲವೊಂದು ಸಿ ಸಿ ರೋಡ್ಗಳು, ಡ್ರೈನ್ಗಳು, hospital ಚೆನ್ನಾಗಿದೆ ಸರ್.
Hospital hospital
ಅಲ್ಲಿನ ಸ್ವಲ್ಪ ಸ್ಟಾಫ್ ಸ್ಟಾಫ್ಗಳದ್ದು ಸ್ವಲ್ಪ ತೊಂದರೆ ಇದೆ ಸರ್.
staff
ಹಾಸ್ಪಿಟಲ್ ಚೆನ್ನಾಗಿದೆ, ಆದ್ರೆ ಕ್ಯಾಂಪಸ್ ಏನಂದ್ರೆ ಕ್ಲೀನ್ ಮಾಡ್ತಿಲ್ಲ ಅವರು. ಅಲ್ಲಿ ಸ್ವಲ್ಪ ಹಾಸ್ಪಿಟಲ್ ಮುಂದೆನೆ ಫುಲ್ಲು ಕಂಟಿ ಜಾಸ್ತಿ ಬೆಳೆದದ, ಒಂದ್ ಚೂರು ಕೂಡ ಕ್ಲೀನ್ ಇಲ್ಲ ಸರ್ ಹಾಸ್ಪಿಟಲ್.
hospital
ಎಲ್ಲ కొంచెం క్లీన్ లేదంట, డ్రింకింగ్ వాటర్ ప్రాబ్లం ಅಂತ ಅನ್ಕೊಂಡರು. ఒక గ్రౌండ్ కావాలంట. ತಹಸೀಲ್ದಾರ್ ಅವರು, ಎ ಸಿ ಅವರು ಇಲ್ಲಿ ಏನು ಸ್ಥಳಕ್ಕೆ ಏನ್ ಬೇಕು, ಗ್ರೌಂಡಿಗೆ ಏನ್ ಬೇಕು ಬಂದು ನೋಡ್ಕೊಂಡು ಮಂತ್ರಿಗಳು ಇನ್ನೊಂದ್ಸಲ ಬರೋದ್ರೊಳಗೆ ಗ್ರೌಂಡ್ ಅನ್ನ ವ್ಯವಸ್ಥೆ ಮಾಡಿಕೊಡ್ಬೇಕು. ಸರ್ಕಾರ ಕೌಂಟ ನಿಧಿಯನ್ನು ನೋಡಿ ಮಾಡಿಕೊಡಿ. ಒಂದು asking for ground told for tahsildar government lands ఏమన్నా ఉంటే చూడమంట చెప్పాను. ಈಗ ಕುಡಿಯೋ ನೀರಿಂದ ಏನ್ ಸಮಸ್ಯೆ?
సార్ నమస్తే, నేను మషపని. ఇక్కడ ఆరో ప్లాటు ఫస్ట్ మూడు ఉన్నాయి సార్, ఇప్పుడు ఒక్కటి కూడా స్టార్ట్ లేదు.
R O plant
ఇంకొక అవును సార్. ఇంకొకటి ఏమంటే అయితే ఇది కాలేజు కాలేజ్ ఉంది, అక్కడ కరెక్ట్గా అది ఇది లేదు, కాంపౌండ్ లేదు, ఏం లేదు. ఒకటి కొ- కొత్త కాలేజ్ కూడా వేసినారు, దానికేమి అది కొంచెం కూడా ఇ- ఇప్పుడు వరకు కూడా ఓపెనింగ్ అవ్వలేదు. అదొకటి ప్రాబ్లం.
ఏం కాలేజ్? డిగ్రీ కాలేజా, ఇంటర్ కాలేజ్, junior college?
ಇಲ್ಲ సార్, ఇది P U college sir, P U college ఒకటి. ఇంకొకటి ఏమంటే జల్ జీవన్ మిషన్ ఏమో స్టార్ట్ అయింది కదా, ఇంకా వరకు ఇంకా అది క్లియర్ అవ్వలేదు.
Junior college.
ఆ, నీళ్ళు జై జై.
Okay.
Thank you sir.
ಈಗ ನಮ್ಗೆ ಯಾವುದು ಇದು ಏನಂತಲ್ಲ ಹಾಸ್ಪಿಟಲ್ ಯಾರು ಡಿ ಎಚ್ ಬಂದಿದಾರ? ಡಿ ಎಚ್ ಎಲ್ಲಿದ್ದಾರೆ? ಡಿ ಎಚ್ ಆರ್ ಎಲ್ಲಿದ್ದಾರೆ? ಡಿ ಎಚ್ ಅವರೇ, ಹಾಸ್ಪಿಟಲ್ದು ಇವತ್ತು ಮಂತ್ರಿಗಳು ಹೋಗೋಣ ಆಗ್ಲಿ ಅಥವಾ ನಾಳೆಗೆ ಬಂದಾಗ್ಲಿ ಏನಿದೆ ಅದನ್ನ ಅಟೆಂಡ್ ಮಾಡಿ. ಈ D H order to solve the problem
Desh visit చేయాలి మీరు పోయి విజిట్ करना है.
hospital visit ಮಾಡಬೇಕು, ಏನ್ ಸಮಸ್ಯೆ ಇದೆ ನೋಡ್ಬೇಕು. ಈಗ ಡಿಗ್ರಿ ಕಾಲೇಜ್ಗೆ ಕಂಪೌಂಡಿಗೆ ಸ್ಯಾಂಕ್ಷನ್ ಆಗಿದೆ ದುಡ್ಡು, ಕೆಲಸ ಮುಗಿತಾ? ಮುಗ್ದಿಲ್ವಾ? ಏನು ಊರಾಗ ಅಡಚಣೆ ಆಗಿದೆ ಅಂತಲ್ಲ. ಸ್ವಲ್ಪ ನಾನು ಒಂದನ್ನ ಹೇಳ್ತಕ್ಕಂಥದ್ದು ಎಲ್ಲರಿಗೂ, ಸರ್ಕಾರದ ಯಾವುದೇ ಅನುದಾನ, ಯಾಕಂದ್ರೆ ನಮ್ಮ ಭಾಗಕ್ಕೆ ಅನುದಾನ ಬರೋದು ಬಹಳ ಕಡಿಮೆ, ಬಂದಿರತಕ್ಕಂತ ಅನುದಾನನ ಎಲ್ಲರೂ ಸ್ವಲ್ಪ ಬಳಸ್ಕೋಬೇಕು, ಸ್ವಲ್ಪ ಊರಾಗ ಎಲ್ಲರೂ ಸ್ವಲ್ಪ ಸಹಕಾರ ಕೊಡ್ಬೇಕು. ಅದ್ರ ಏನಾದ್ರೂ ಸಮಸ್ಯೆ ಇತ್ತಂದ್ರೆ ಡಿಗ್ರಿ ಕಾಲೇಜ್ ಒಂದು ಪ್ರಾಂಶುಪಾಲರು ಇದಾರ, ಕಾಲೇಜ್ ಪ್ರಾಂಶುಪಾಲರು ಯಾರಾದ್ರು? ಕಾಲೇಜ್ ಪ್ರಾಂಶುಪಾಲ್ ನಾಳೆಗೆ ಪ್ರಾಂಶುಪಾಲ್ ಬೆಳಗ್ಗೆ ಬರ್ಲಕ್ಕೆ ಪ್ರಿನ್ಸಿಪಲ್
Morning and will review it.
ಹನುಮಂತವ್ರೆ,
ನನ್ನ ಹೆಸರು ಹನುಮಂತಪ್ಪ ಅಂತೇಳಿ, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ. ನಮ್ಮ ಊರಿಗೆ ಬೇಕಾದಂತ ಇಲ್ಲಿ ಡಿಗ್ರಿ ಕಾಲೇಜ್ ಅವಶ್ಯಕತೆ ಇದೆ. ಯಾದಗಿರಿ ಮತ್ತು ಗುರ್ಮಿಟ್ಕಲ್ ಬಿಟ್ಟರೆ ಬೇರೆ ಕಡೆ ಡಿಗ್ರಿ ಕಾಲೇಜ್ ಇಲ್ಲ. ಮತ್ತು ಡಿಗ್ರಿ ಕಾಲೇಜ್ ಸಂಗಟ ಹಾಸ್ಟೆಲ್ ಹಾಸ್ಟೆಲ್ ಬೇಕು. ಅದಲ್ಲದೆ ಕೂಡ ನಾವು ಕಾಲೇಜಿಗೆ ಎಂಟು ಎಕರೆ ಜಮೀನು ಕೊಟ್ಟಿದ್ದೀವಿ. ಮೊನ್ನೆ ಲ್ಯಾಂಡ್ ಆರ್ಮರು ಒಂದು ಅರ್ಧಕ್ಕೆ ಬಿಟ್ಟು ಆ ಕಡೆ ಎಲ್ಲ ಬಿಟ್ಟು ಇಲ್ಲಿ ತನ ಫೌಂಡೇಶನ್ ನೋಡಿದ್ರ ನಾನೇ ಬಂದ್ ಮಾಡೀನಿ. ಇಲ್ಲ ನೀವು ಮಾಡಂಗಿತ್ತಂದ್ರೆ ಸೀದಾ ಮಾಡು, ಇಲ್ಲಿ ತನ ಎಲ್ಲಿ ತನ ಆಗ್ತದ ಅಲ್ಲಿ ತನ ನಮ್ಮ ಬೌಂಡ್ರಿ ಲೆಕ್ಕಕ್ಕೆ ಮಾಡಿ ನೀನು. ಈ ನಡುಕೆ ಬಿಟ್ರೆ ಮತ್ತೆ ಆ ಕಡೆ ಯಾರನ್ನ ಜೋಪಡಿ ಹಾಕಿದ್ರು ತಿಪ್ಪೆ ಕುಡಿ ಹಾಕಿದ್ರು ಅಂದ್ರೆ ಯಾರು ತೆಗಿಸ್ತಾರೆ ಹಿಂದಗಡೆ? ಅದೆಲ್ಲ ಮುಗಿತು.
ಅನುದಾನ ಇನ್ನೂ ಜಾಸ್ತಿ ಬೇಕಾಗ್ತದ?
ಅನುದಾನ ಜಾಸ್ತಿ ಬೇಕಾದ್ರೆ ಕಂಪ್ಲೀಟ್ ಕಾಂಪೌಂಡ್ ವಾಲ್ ಮುಗಿತದ. ಅದಲ್ಲದೆ ಕೂಡ ತಮ್ಮ ಪೀರಿಯಡ್ನಾಗ ಇನ್ನ ಹೊಸ ಬಿಲ್ಡಿಂಗ್ ಅದು ಅವು ಇಲ್ಲಿ ತಾನ ಇನಾಗ್ರೇಷನ್ ಇಲ್ಲ.
ಓಕೆ, ಅಂದ್ರೆ ಓಪನಿಂಗ್ ಆಗಿಲ್ಲ.
ಅದಲ್ದ್ರೆ ಇಲ್ಲ, ಓಪನಿಂಗ್ ಆಗಿಲ್ಲ, ಎಲ್ಲ ಕಿಟಕಿ ಗ್ಲಾಸ್ ಎಲ್ಲ ಸರಿ ಇಲ್ಲ.
ಯಾವ ಯಾವ ಬಿಲ್ಡಿಂಗ್ ಅವು?
Junior college building
Junior college building. ಯಾವ ಡಿಪಾರ್ಟ್ಮೆಂಟ್ ದವ್ರು ಮಾಡಿದ್ದಾರೆ?
ಬಿಡ ಬಿಡೋರ್ ಮಾಡ್ಯಾರ ಸರ್.
ಪಿ ಡಬ್ಲ್ಯೂ ಡಿನ?
ಗುತ್ತೇದಾರ ಅಲಿಪುರು ಸುರೇಶ್.
ಸರಿ, ಆಯ್ತು, ಇರ್ಲಿ ಬಿಡಿ.
ಮತ್ತೆ ಅದಲ್ದೇನು ಸರ್
ನಾಳೆಗೆ ಆ ಇವ್ರನ್ನ ಕರ್ಸು, ಲ್ಯಾಂಡ್ ಅರೇಬಿಂದವ್ರನ್ನ ಲ್ಯಾಂಡ್ ಅರೇಬಿಂದವ್ರು ಕರೆಸಿ ನಮ್ಗೆ ಇನ್ನೊಂದಿಷ್ಟು ಅಕ್ಷರಾವಿಷ್ಕಾರದ ಅರವತ್ತು ಲಕ್ಷ ಏನೋ ಉಳಿದಿದೆಯಲ್ಲ, ಅದ್ರದ್ದು ಬೇಕಿದ್ರೆ ಇದ್ರಾಗ ಹಾಕ್ಸ್ಕೊಡು. They need compound some more money, I will going to arrange this. ಆಮೇಲೆ ಅವ್ರ ಪಿ ಡಬ್ಲ್ಯೂ ಡಿ ಅವ್ರನ್ನ ಕರ್ಸು ನಾಳೆಗೆ.
Claps.
అదేమంటే సార్, అది చేయకుంటే బిల్డింగ్ అంతా చెడిపోతుంది. అదంతా కూడా జేజీఎం పని కూడా బాగలేదు. చాలా కಳಪೆ కామగారి నడుస్తుంది జేజీఎంది. ఆరో ప్లాంట్ నేను చైర్మన్ అయిన వాళ్ళకి మళ్ళీ ఐదు సంవత్సరాల మెంబర్ ఉంటే ఐదు
ಒಂದ್ ಒಂದೇ ನಿಮಿಷ, ನನಗೆ ಮರ್ತು ಹೋಗ್ತದೆ ಹನುಮಂತ, ಒಂದ್ ನಿಮಿಷ. ಈ ಪಿ ಡಿ ಒ ಯಾರಿಲ್ಲಿ? ಏನಪ್ಪ, ಯಾಕ ನಾನು ಬಳಿಚಕ್ರದಲ್ಲಿ ಸದ್ಯ ಗ್ರಾಮ ಪಂಚಾಯತ್ ಯಾಕೆ ಬಂದಾಗಿದೆ? ಮತ್ತೆ ಯಾರು ಚಾಲು ಮಾಡಿ? ನಾನು ಮತ್ತೆ ಚಾಲು ಮಾಡಿ ಎಮ್ ಎಲ್ ಎಗೆ. ಹೋಗಿ ಮೇಜರ್ ರಿಪೇರಿ ಇದ್ರೆ ಯಾರಿಗೆ ಹೇಳಿದ್? ಮೇಜರ್ ರಿಪೇರಿ ಅದು ಯಾರಿಗೆ ಕೊಟ್ಟಿದ್ದು? Sir, let him check. Is saying that major repairs is there. If they are ready, already K D P meeting ನಾಗೂ ಹೇಳಿದ್ವಿ ಜಿಲ್ಲಾಧಿಕಾರಿಗಳು, ಮೇಜರ್ ರಿಪೇರಿ ಇದ್ರು ಸಹ I will allocate in M L A budget ಅಂತ ಹೇಳಿದ್ವಿ. ಆ ತರ ತರ್ಸ್ಕೊಳ್ಳಿ. ಯಾಕಂದ್ರೆ ನಾವು ವಿಧಾನಸೌಧದಾಗ ಹೋಗಿ ಕುಡಿಯೋ ನೀರು ಕುಡಿಯೋ ನೀರು ಅಂತ ನಾನು ಭಾಷಣ ಮಾಡ್ತೀನಿ, ಸ್ವಲ್ಪ ತರಿಸ್ಕೊಡಿ, ನಾನು ಮಾಡಿಸ್ಕೊಡ್ತೀನಿ. ಜಾಸ್ತಿ major repairs in R O plant. Already K D P meeting I already told to D C also, in assembly also I told myself in M L A budget also will hand over for the R O plant repairs ಅಂತ ಅದನ್ನ ಮಾಡಿಸ್ಕೊಡ್ತೀನಿ ನಾನು, ನನ್ನ ಜವಾಬ್ದಾರಿ.
ಅದೊಂದು. ಮತ್ತೆ ಇಲ್ಲಿ ಇಲ್ಲಿ ಬಂಡೆ ಮೇಲೆ ಒಂದು ನೀರಿನ ಟ್ಯಾಂಕ್ ಆಗಿದೆ ಸರ್ ತಮ್ಮ ಪೀರಿಯಡ್ನಾಗೆ, ಅದನ್ನು ಕೂಡ ಚಾಲು ಇಲ್ಲ.
ಓಕೆ,
ಬರೇ ಟಾಕಿ ಕಟ್ಟಾರ, ಬೋರ್ ಹಾಕಿದ್ರು ಬಿಟ್ಬಿಟ್ಟು ಹೋದ್ರ ಅವ್ರು ಎಮ್ಮ ಇದು ನೀರಾವರಿಯರು.
ಓಕೆ
ಅದಲ್ಲದೆ ಕೂಡ ಮತ್ತೆ ನಮಗ ಕೆರೆ ಪೈಪ್ ಪೈಪ್ ಲೈನ್ಗೆ ಒಂದು ಕೆರೆಗೆ ಬಂದದ್ದು ಒಂದು ಕೆರೆಗೆ ಮಾಡ್ಯಾರ.
okay
ಅದು ಪೈಪ್ ಲೈನ್ ಕೂಡ ಈ ಮಾತ್ರಟಿ ಕೆರೆ ಅಂತ ಹೇಳಿ ಅದು ಇನ್ನೂರ ಐವತ್ತು ಹೆಕ್ಟರ್ ಎಮ್ ಐ ಟ್ಯಾಂಕ್ ಅದು. ಅದು ಬಿಟ್ಟು ಹಿರಿಕೆರೆ ಅಂತ ಹೇಳಿ ಮಾಡ್ಯಾರ. ಅದು ಹಿರಿಕೆರೆನ ನಮ್ಮೂರ್ದೇ, ನಾವು ಅದಕ್ಕೆ ಅಬ್ಜೆಕ್ಷನ್ ಮಾಡಕ್ ಹೋಗಿಲ್ಲ. ಈಗ ಅದನ್ನ ತ್ವರಿತ ನಮ್ಗೆ ಮಾತ್ರಟಿ ಕೆರೆಗೆ ಪೈಪ್ ಲೈನ್ ಮಾಡಿಸಿ ನೀರಾವರಿ ಮಾಡ್ಬೇಕು sir.
R W S ದವ್ರು ಯಾರಿದ್ದಾರೆ? ಆರ್ ಡಬ್ಲ್ಯೂ ಎಸ್ ನೀರಿನ ಟ್ಯಾಂಕ್ ಏನ್ ಪ್ರಾಬ್ಲಮ್ ಎ ಡಬ್ಲ್ಯೂ? ನೀರಿನ ಟ್ಯಾಂಕ್ ಕಟ್ಟಿರಿ, ನಮ್ಮ ತಂದೆಯವ್ರ ಎಮ್ ಎಲ್ ಎ ಇರುವಾಗ ಕಟ್ಟಿದ್ದು, ಈಗ ಅದ್ರದ್ದೇನೋ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ನೀರೇ ಇಲ್ಲ ಸರ್ ಅದಕ್ಕೆ.
ಒಂದ್ ನಿಮಿಷ ಒಂದ್ ನಿಮಿಷ. ಓಕೆ ಆಯ್ತು, ಓಕೆ ಹ್ಮ್ ಓಕೆ. ಸ್ವಲ್ಪ ಅಲ್ಲಿ ಸರ್ಕಾರದ ಜಾಗ ಇಲ್ಲ, ವೈಯಕ್ತಿಕವಾಗಿ ಅಲ್ಲಿ ಯಾರ್ದೋ ಪಟ್ಟ ಲ್ಯಾಂಡ್ ಇದೆ, ಅಲ್ಲಿ ಸ್ವಲ್ಪ ಒಂದಿಷ್ಟು ಅನುಕೂಲ ಮಾಡಿಕೊಟ್ರೆ ನಾಳೆನೆ ಬೋರ್ವೆಲ್ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾರೆ.
ಆಯ್ತು ಆಯ್ತು ಮಾಡ್ಕೊಡ್ತೀವಿ ಸರ್, ನಮ್ಮೂರಿಗೆ ಬೇಕಾದ್ದು ನಾವು ಮಾಡ್ಕೊಡ್ತೀವಿ
ಓಕೆ, ಸ್ವಲ್ಪ ನಾಳೆಗೆ ನೀವು ಅಟೆಂಡ್ ಆಗ್ಬೇಕು. ಯಾಕಂತಂದ್ರೆ ನಾನು ಜಿಲ್ಲಾಧಿಕಾರಿಗಳ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ. Central minister came, lot of people are asking their problems, whatever it may, small thing. Personally we have to take this carefully. If anything anything else will do it.
Sir. Sir ಮಕ್ಕಳಿಗೆ ತಾವು ಕ್ವಶನ್ ಮಾಡಿ ಕೇಳಿದ್ರಿ I P S ಆಗ್ತೀರಾ ಮತ್ತು ಏನ ಅಲ್ಲ ಮಂತ್ರಿಗಳು ಮಾತಾಡ್ಯಾರಲ್ಲ.
ಮಕ್ಕಳ ವಿಷಯ ಬೇಡ, ಮಂತ್ರಿಗಳು ಮಾತಾಡಿದ್ದಾರೆ ಬಿಟ್ಟು ಬೇಡ ಬೇಡ, ಮಕ್ಕಳ ವಿಷಯ ಅವ್ರು ಮಾತಾಡಬೇಡ ಅಂತ ಹೇಳಿದ್ದಾರೆ.
ನೆಕ್ಸ್ಟ್ ನೆಕ್ಸ್ಟ್ ನಮ್ಗೆ ಡಿಗ್ರಿ ಕಾಲೇಜ್ ಮೇನ್ ಅವಶ್ಯಕತೆ ಸರ್. ಸೈದಾಪುರಕ್ಕನಿಲ್ಲ, ಬಳಿಚಕ್ರಕ್ಕನಿಲ್ಲ ಈ ಭಾಗ.
ಸೈದಾ ಸೈದಾಪುರ ಸ್ಯಾಂಕ್ಷನ್ ಮಾಡಿಸಿದ್ವಿ, ಸೈದಾಪುರ ಸ್ಯಾಂಕ್ಷನ್ ಮಾಡಿಸಿದ್ವಿ, ಮುಂದೆ ಮಾಡೋಣ ಮುಂದೆ ಮಾಡೋಣ.
ಆಯ್ತು, ನಮ್ಮಲ್ಲಿನ ಆಗ್ಬೇಕು ಸರ್. ಹಾ.
హలో, ఇక్కడ అందరికి రైస్ వస్తున్నాయా? రైస్
ಈಗ ಎಲ್ಲರಿಗೂ ಅನ್ನ ಭಾಗ್ಯ, ಅಕ್ಕಿ ಸ್ವಲ್ಪ ಸಾರ್ವಜನಿಕರು ಹೇಳ್ಬೇಕಾಗುತ್ತೆ. ಸಾರ್ವಜನಿಕರು ಅಕ್ಕಿ ಅಂತಂದ್ರೆ ಎಷ್ಟು ಬರ್ತಾ ಇದೆ ನಿಮಗೆ ತಿಂಗಳ ಅಂತ ಹೇಳ್ಬೇಕು. ಸಾರ್ವಜನಿಕರು ಯಾರು ಇದ್ರೆ ಅದು ಎಷ್ಟು ಎಷ್ಟು ಬರುತ್ತೆ ತಿಂಗಳ ಅಕ್ಕಿ? ಮಂತ್ರಿಗಳು ಕೇಳ್ತಾ ಇದ್ದಾರೆ ಎಷ್ಟು ಬರುತ್ತೆ ಅಕ್ಕಿ ಅಂತ. వస్తుంది వస్తుంది.
హలో హలో సార్, ఒక్కరింద ఫైవ్ కేజీ వస్తుంది, Five KG వస్తుంది sir.
ఒక్కరికి five K G. Okay okay
ఇప్పుడు
ఇంకొకటి రిక్వెస్ట్, మాట్లాడవచ్చా?
చెప్పండి.
ఒకటి కేబీ ప్రాబ్లము, కరెంటు అప్పుడప్పుడు పోతూనే ఉంటుంది.
okay
అక్కడ ఒక్కరు కూడా అది పట్టించుకోలేదు.
okay
one ten కే ఉంది ఇప్పుడు ప్రెసెంట్, వన్ టెన్ కే ఉంది. ఆ, అది థర్టీ త్రీ థర్టీ త్రీ ఉంది, వన్ టెన్ అది కావాలా?
one second.
ఆ.
ఒక్క మనిషికి ఒక్క కాడికి ఫైవ్ కేజీ ಅಂತ చెప్తున్నారు ఓಳು. ಆಮೇಲೆ ಕೆ ಬಿದವ್ರು ಯಾರಿದ್ದೀರಿ? ಕೆ ಬಿ ಜಸ್ಕಮ್ ಯಾರು? ಜಸ್ಕಮ್ ಯಾರು?
ಮೇಡಮ್, ಯಾರು ಬಂದಿಲ್ಲ ನೋಟಿಸ್ ಮಾಡ್ಬೇಕು, ನೋಟಿಸ್ ಮಾಡ್ಬೇಕು, ಬರ್ಲಾರ್ದು ನೋಟಿಸ್ ಮಾಡಿ ನಾನು ಮಾತಾಡ್ತೀನಿ. ನಾನು ಆಲ್ರೆಡಿ ಒಬ್ಬ ಸೆಕ್ಷನ್ ಆಫೀಸರ್ ಫೋನ್ ಎತ್ತವಲ್ಲ ಅಂದದಕ್ಕೆ ಆಲ್ರೆಡಿ ಚೇಂಜ್ ಮಾಡ್ತೀನಿ. ಈಗ ಮತ್ತೊಂದು ಪ್ರಾಬ್ಲಮ್ ಆಗ್ತಿತ್ತಂದ್ರೆ ನಾಳೆಗೆ ಜೈನ ಕಳಿಸ್ಕೊಡಿ. Power problem section officer transfer station is not attending proper to again they are saying will talk people just come. ಏನು no problem.
Okay, thank you. ನಾವು మార్చిలో వస్తా, మార్చి వచ్చినప్పుడు వన్ చూద్దాం.
ಮಾರ್ಚಿನಾಗೆ ಮತ್ತೆ ಮಂತ್ರಿಗಳು ಬರ್ತಾರೆ. ಅವ್ರು ಬರೋದ್ರೊಳಗೆ ನೀವೇನೇನ್ ಬೇಡಿಕೆಗಳನ್ನ ಇಟ್ಟಿರಿ ಅದನ್ನೆಲ್ಲರನ್ನ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಮಾಡ್ಕೊಡ್ತೀವಿ. ಬೋಲೋ ಭಾರತ್ ಮಾತಾ ಕಿ ವಂದೇ, ಬೋಲೋ ಭಾರತ್ ಮಾತಾ ಕಿ ವಂದೇ.
ಸರ್ಕಾರಿ ಪ್ರೌಢಶಾಲೆ ಬಳಿಚಕ್ರ ಶಾಲಾ ಆವರಣದಲ್ಲಿ ಮಕ್ಕಳ ಸಂವಾದ ಕಾರ್ಯಕ್ರಮವನ್ನು ಮಾನ್ಯ ಸಚಿವರು ಹಾಗೂ ಅಧಿಕಾರಿ ವೃಂದದವರು ಅತ್ಯಂತ ಸುಗಮವಾಗಿ ಮತ್ತು ಸರಳವಾಗಿ ಎಲ್ಲರಿಗೂ ಅರ್ಥ ಆಗುವಂತ ರೀತಿಯಲ್ಲಿ ನಡೆಸಿಕೊಟ್ಟಿರುವ ಪ್ರಯುಕ್ತ ನಮ್ಮ ಇಲಾಖೆ ವತಿಯಿಂದ ಸರ್ವ ಆ, ಗ್ರಾಮದ ವತಿಯಿಂದ ತುಂಬು ಹೃದಯದ ವೇದಿಕೆ ಮೇಲಿರುವ ಸರ್ವ ಗಣ್ಯರಿಗೂ ವಂದನೆ, ಅಭಿನಂದನೆ.